Hi, ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಇವತ್ತಿನ ಹೊಸ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ. ಸ್ನೇಹಿತರೆ, ನಮ್ಮ ವ್ಲಾಗ್ಸ್ಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ನಾನು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ ನೋಡಿ, ನಮ್ಮ ಚಡ್ಡಿ ದೋಸ್ತ್. ನಾವು ಅವರು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ವಿ. ಬರಬೇಕಾದ್ರೆ ಜೋರಾಗಿ ಹಾಡು ಹಾಕ್ಕೊಂಬಂದ್ವಿ. ಸೊ ಕಾಪಿರೈಟ್ ಬರುತ್ತೆ ಅಂಥೇಳಿ ವ್ಲಾಗ್ಗಳನ್ನು ಮಾಡಿಲ್ಲ. ಇವಾಗ ಕೆಲಸ ಮುಗಿಸ್ತು ಹೊರಡ್ತಾ ಇದ್ದೀವಿ. ಇನ್ನೊಂದು ಚಿಕ್ಕ ಕೆಲಸ ಇದೆ, ನಮ್ಮ ಸ್ನೇಹಿತರಿಗೆ ಹೊಸ ಮೊಬೈಲು ತಗೋಬೇಕು ಅಂತ ಹೇಳ್ತಾಯಿದ್ರು, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೇಳಿದ್ದಾರೆ. ಬನ್ನಿ, ಹೊಸ ಕಾರ್ನಲ್ಲಿ ನಮ್ಮ ಸ್ನೇಹಿತರ ಜೊತೆ, ಕುಚಿಕು ಗೆಳೆಯನ ಜೊತೆ ಇವಾಗ ರೈಡ್ ಮಾಡ್ತಾಯಿದ್ದೀನಿ. ಬನ್ನಿ, let's go. ಹೊಸ ಕಾರು ಏನು ತಗೊಂಡು ಒಂದು ತಿಂಗಳಾಯಿತು ಅಷ್ಟೇ, ನಿಮ್ಗೆ ತೋರಿಸಿಲ್ಲ, ತೋರಿಸ್ತೀನಿ ರೀ. ಸಖತ್ತಾಗಿದೆ. ಬಟ್ ಈ ಇವತ್ತಿನ ಈ ವಿಡಿಯೋದಲ್ಲಿ ಇರಲ್ಲ, ಸ್ವಲ್ಪ ಅರ್ಜೆಂಟ್ ಕೆಲಸಗಳಿದೆ, ಎಲ್ಲ ಮುಗಿಸ್ಕೋಬೇಕು. ಹಾಗೆ ಲೈಟಾಗಿ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂಥೇಳಿ ಶುರು ಮಾಡಿದ್ದೀನಿ. ನಮ್ಮ ಸ್ನೇಹಿತರು ಲೊಕೇಶನ್ ಹಾಕ್ಕೊತಾ ಇದ್ದಾರೆ. ಬನ್ನಿ, let's go. ಪಾಪ ನಮ್ಮ ಸ್ನೇಹಿತರದ್ದು ಎಷ್ಟು ಹಳೆ ಮೊಬೈಲ್ ಅಂತಂದರೆ ನೋಡಿ, ಎಷ್ಟು ಎಷ್ಟು ವರ್ಷ ಆಯಿತು?
ಹತ್ತು ವರ್ಷ ಆಯಿತು.
ಹತ್ತು ಹತ್ತು ವರ್ಷದಿಂದ ಈ ಮೊಬೈಲನ್ನು ಉಪಯೋಗಿಸ್ತಾ ಇದ್ದಾರೆ ನೋಡಿ. Samsung A thirty thirty S ಹತ್ತು ವರ್ಷದಿಂದ ಉಪಯೋಗಿಸ್ತಾ ಇದ್ದಾರೆ.
Thirty S.
ನಾವೆಲ್ಲ ವರ್ಷಕ್ಕೆ ಒಂದೊಂದು ಮೊಬೈಲು ಚೇಂಜ್ ಮಾಡ್ತೀವಿ. ಇದು ಎರಡನೇ ಗಾಡಿ ಅವ್ರದ್ದು. ಹೊಸ ಗಾಡಿ ತೊಗೊಂಡಿದ್ರು ಟಾಟಾ ಪಂಚು. ಏನು ಒಂದು ವರ್ಷ ಯೂಸ್ ಮಾಡಿದಾರನೋ ಅಷ್ಟೇ. ಪಂಚ್ ಕೊಟ್ಟು ಹಾಕಿದ್ರು, ಹೊಸ ಗಾಡಿ ಬಂತು. ಯಾವ ಗಾಡಿ ಅಂತ ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ಇಲ್ಲೊಂದು ದೇವಸ್ಥಾನ ಇದೆ ಸ್ನೇಹಿತರೆ, ಚೆನ್ನಾಗಿದೆ. ಬಟ್ ಈ ಕ್ಯಾಮ್ರದಲ್ಲಿ ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ. ಬನ್ನಿ, let's go. ಇದು ತಗೊಂಡು ಜಸ್ಟ್ ಒಂದು ತಿಂಗಳಾಯಿತು ನೋಡಿ. ನಾವು ಮೊಬೈಲ್ ಚೇಂಜ್ ಮಾಡ್ದಂಗೆ ನಮ್ಮ ಸ್ನೇಹಿತರು ಕಾರ್ ಚೇಂಜ್ ಮಾಡ್ತಾರೆ ಸ್ನೇಹಿತರೆ. ಏನು ಹೇಳಿ, ಪಾಪ ತುಂಬ ಕಷ್ಟ ಬಿದ್ದಿದ್ದಾರೆ ಸ್ನೇಹಿತರೆ.
E M ಐಯಲ್ಲಿ ತಗೊಂಡಿರೋದು.
ಅಯ್ಯ, ಈಗ ಯಾರು ಫುಲ್ ಕ್ಯಾಶ್ ಇನ್ ಕ್ಯಾರಿ ಕೊಟ್ಟು ತಗೊತಾರೆ? ತುಂಬ ಕಷ್ಟ ಬಿದ್ದಿದ್ದಾರೆ ಸ್ನೇಹಿತರೆ, ನಮ್ಗೆ ಗೊತ್ತು ಎಷ್ಟು ಕಷ್ಟ ಬಿದ್ದಿದ್ದಾರೆ. ಅವ್ರ ಮೊದಲು ಲೈಫ್ ಹೆಂಗಿತ್ತು ನಮ್ಮಿಬ್ಬರ ಲೈಫು, ಇವಾಗ ಹೆಂಗಿದ್ದಾರೆ ಎಲ್ಲ ಗೊತ್ತು ಸ್ನೇಹಿತರೆ. ನೋಡಿ, ಈ ಕಡೆ ದೇವಸ್ಥಾನ ಇದೆ, ಚೆನ್ನಾಗಿದೆ. ಈ ಎಲ್ಲೋ ಒಂದು ಕಡೆ ಲೊಕೇಶನಿಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಬನ್ನಿ, ಆನ್ the way ಹಾಗೆ ಒಂದು ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ವ್ಲಾಗನ್ನು ಶೂಟ್ ಮಾಡ್ತಾಯಿದ್ದೀನಿ. ಎಲ್ಲಿ ನೋಡಿದರೂ ಬಿಲ್ಡಿಂಗೆ. ಇದು ಸ್ವಲ್ಪ ಹಳ್ಳಿ ವಾತಾವರಣ ಇದೆ ನಾವು ಬಂದಿರುವ ಲೊಕೇಶನ್.
ನಮ್ಮ ಸ್ನೇಹಿತರ ಗಾಡೀಲಿ ನೋಡಿ, ಆಂಜನೇಯ, ಗಣಪತಿ, ಶಿವ ಪರಮ ಭಕ್ತರು. ಸಖತ್ತಾಗಿದೆ ಗಾಡಿ ಮಾತ್ರ. ಇನ್ನೊಂದು ದಿವಸ ತೋರಿಸ್ತೀನಿ. ನಾನು ಅವರು ಊರಿಗೆ ಹೋಗ್ಬೇಕಾದ್ರೆ ಸಖತ್ತಾಗಿರುತ್ತೆ, ಆವಾಗ ತೋರಿಸ್ತೀನಿ ರೀ.
Continue for one and a half kilometers.
ಸ್ನೇಹಿತರೆ, ಬೊಮ್ಮನಹಳ್ಳಿಯಲ್ಲಿ ಇದ್ದೀವಿ ನೋಡಿ. ಬೊಮ್ಮನಹಳ್ಳಿ ನೋಡಿ, ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್ ನೋಡಿ ಸ್ನೇಹಿತರೆ. ಎಷ್ಟೋ ದಿನಗಳಾಯಿತು ಕಾರ್ನಲ್ಲಿ ಓಡಾಡಿದೆ. ನಮ್ಮ ಶರಣು ಇವತ್ತು ಒಳ್ಳೆ ಟೈಮ್ ಪಾಸ್ ಆಯಿತು. ತುಂಬ ದಿನ ಆಯಿತು ನಾವು ಟಾಟಾ ಮಿಚರಲ್ಲಿ ಇರ್ಬೇಕಾದ್ರೆ ತುಂಬ ಓಡಾಡ್ತಾ ಇದ್ವಿ.
ಹೌದು.
ಸಖತ್ ಟ್ರಾಫಿಕ್ ಇದೆ ಸ್ನೇಹಿತರೆ. ಬೇಗ ಮನೆಗೆ ಹೋಗಿ. ಆಂಬುಲೆನ್ಸ್ ಬರ್ತಾ ಇದೆಯಾ?
ಹ್ಞೂ, ಎಲ್ಲ ಸೈಡ್ ಕೊಡ್ತಾ ಇದ್ದಾರೆ.
ಹಾಂ, ಬರ್ತಾವ್ರೆ ನೋಡಿ ಸ್ನೇಹಿತರೆ, ಆಂಬುಲೆನ್ಸ್ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ? ಪಾಪ ಯಾರಿಗೇನಾಯ್ತೋ ಗೊತ್ತಿಲ್ಲ. ಅಡವಿಟ್ಟಿರುವ ನಿಮ್ಮ ಚಿನ್ನವನ್ನು ಬಿಡಿಸುವ ಚಿಂತೆಯೇ? ಕರೆ ಮಾಡಿ, ಕರೆ ಮಾಡಿ, ನಮಗಲ್ಲ ಮತ್ತು ನಮ್ಗೆ ಕಾಲ್ ಮಾಡಿಬಿಟ್ಟಿರ
ಹ್ಞೂ, ಬಿಟ್ಟರು ಸೈಡ್, ಹೋಗ್ಲಿ ಬಿಡ್ರಿ.
ಸಿಗ್ನಲ್ ಹಾಕ್ಬಿಡ್ತಾರಲ್ಲ
ಈಗ ಹೋಗ್ತಾರೆ ಅವ್ರು, ಪರವಾಗಿಲ್ಲ.
ನೋಡಿ ಸ್ನೇಹಿತರೆ, ಆಂಬುಲೆನ್ಸ್ ಹೋಯ್ತು, ನೋಡೋಣ ಬಿಡ್ತಾರೆ ಇಲ್ಲ.
ಆ್ಯಂಬುಲೆನ್ಸ್ ಬಂದರೆ ಸಿಗ್ನಲ್ ಲೆಕ್ಕಕ್ಕೆಲ್ಲ ಬಿಟ್ಬಿಡ್ತಾರೆ.
ಅಲ್ಲ, ಈ ವಿ ಐ ಪಿಗಳು, ಈ ಸಿದ್ದರಾಮಯ್ಯ ಬಂದರೆ ಆಂಬುಲೆನ್ಸ್ ಇರಲಿ ಏನೇ ಇರಲಿ, ರೋಡ್ ಬ್ಲಾಕೇ.
ಹ್ಞೂ ಹ್ಞೂ ಹ್ಞೂ
ಟ್ರಾಫಿಕ್ ಪೊಲೀಸರು ಬಂದು ಅಡ್ಡ ಹಾಕೇ ಬಿಡ್ತಾರೆ ಅಲ್ಲಿ, ಬಿಡೋದೇ ಇಲ್ಲ. ಜೀವ ಹೋದರೂ ಹೋಗಲಿ ಅಂತ ಕ್ಯಾರೇ ಇಲ್ಲ.
ಇಲ್ಲಪ್ಪ, ಆ್ಯಂಬುಲೆನ್ಸ್ ಎಲ್ಲ ಬಿಡ್ತಾರೆ.
ಇಲ್ಲ ಕಣ್ರಿ, ಸುಮಾರು ಕಡೆ ನೋಡಿದ್ದೀನಿ,
ಹ್ಞೂ
ಡಿಲೇ ಮಾಡ್ತಾರೆ ಅಂತ ನಾನು ಹೇಳಿದಂಗೆ.
ಹಾಂ,
ಇದೇನಕ್ಕೆ ಈ ಥರ ಕಬ್ಬಣದ್ದು ಇದು ಮಾಡಿದ್ದಾರೆ, ಬಿದ್ದೋಗ್ಬಿಡುತ್ತೆ ಅಂತನಾ?
ಗೊತ್ತಿಲ್ಲ.
ನೋಡಿ ಸ್ನೇಹಿತರೆ, ಹೆಂಗೆ ಮಾಡಿದ್ದಾರೆ, ಏನಕ್ಕೆ ಹಿಂಗೆ ಮಾಡಿದ್ದಾರೆ ಅಂತಲೂ ಗೊತ್ತಿಲ್ಲ. ಓ, ಫುಲ್ ಟ್ರಾಫಿಕ್ ಜಾಮ್ ಸ್ನೇಹಿತರೆ ಇವತ್ತು. ನಾವು ಅರ್ಧ ಎ ಸಿ ಇದೆ ಬಚಾವು, ಇಲ್ಲ ಅಂತಂದರೆ ಅಷ್ಟೇ ನಮ್ಮ ಕತೆ. ಆರಾಮ್ ಎ ಸಿ ಗಿ ಸಿ ಹಾಕ್ಕೊಂಡು ಕೂತ್ಕೊಂಡಿದ್ದೀವಿ. ಡಾಕ್ಟ್ರು ಬ್ರೋ ಥರ ಅವನೇ ಅವನು.
ಅವ್ರ ತಮ್ಮ ಇವನು, ಮೇಸ್ತ್ರಿ ಬ್ರೋ, ಕಾಂಪೌಂಡ್ರ್ ಬ್ರೋ ಇವನು.
ಮೇಸ್ತ್ರಿ ಬ್ರೋ ಎಂತ ಜೋಕ್ ಕೊಡ್ತೀರಿ, ಹಂಗೆಲ್ಲ ಜೋಕ್ ಮಾಡ್ಬಿಡ್ರಿ.
ಡಾಕ್ಟ್ರ್.
ಅವ್ರ ಫ್ಯಾನ್ಸ್ ಬಂದು ಆಮೇಲೆ ಅಷ್ಟೇ.
ಹ್ಞೂ, ಅವನು ಡಾಕ್ಟ್ರ್ ಬ್ರೋ, ಇವನು ಬಂದ್ಬಿಟ್ಟು ಕಾಂಪೌಂಡ್ರ್ ಬ್ರೋ ಅಂದೆ. ಡಾಕ್ಟರ್ ಬ್ರೋ ಬಗ್ಗೆ ಒಳ್ಳೆ ಅಭಿಮಾನ ಇದೆ ಬಿಟ್ರೆ ನಮಗೂ.
ಹೌದು, ಡಾಕ್ ಡಾಕ್ಟ್ರು ಬ್ರೋ ನಮಗೆ ಹೆಮ್ಮೆ,
ಹೆಮ್ಮೆ ಅವನು, ಕರ್ನಾಟಕದ ಹೆಮ್ಮೆ ಅವನು.
ನಮ್ಮ ಕರ್ನಾಟಕದ ಆಸ್ತಿ.
ಇದೇನು ಹೋಟೆಲ್? ಓ, ಏನಿದು? ಓಯೋ ನಿಸರ್ಗ ನೋಡ್ರಿ, ನಿ ಅಲ್ಲಿ ನೋಡ್ರಿ ನಿಸರ್ಗ
ಹ್ಞೂ
ಪಕ್ಕದಲ್ಲಿ.
In two hundred meters, continue straight onto National Highway forty-eight.
OYO ಪಕ್ಕದಲ್ಲಿ ನಿಸರ್ಗ, ನಿಸರ್ಗ ಪಕ್ಕದಲ್ಲಿ ಓಯೋ. ಕೇಳ್ಬೇಕ ಡಿಂಗು ಫುಲ್ ಡಿಂಗು.
ಆಫ್ ಮಾಡಿದ್ರೆ
ಸಾಯಿ ಸರಿ ಸ್ನೇಹಿತರೆ, ಆಮೇಲೆ ಸಿಗ್ತೀವಿ. ಇಲ್ಲ ಲಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ.
ಬಿಟ್ರೆ
ಇವಾಗ ಜಸ್ಟ್ ಮನೆಗೆ ಬಂದು ರೀಚ್ ಆದೆ ನೋಡಿ. ನಮ್ಮ ಸ್ನೇಹಿತರು ಮಾವಿನ ತಿನ್ಕೊಂಡು ಬಾಜು ಗಲ್ಲಿ ಮೇ ಯಾರು ಫುಲ್ಲು ನಕ್ಕು ನಕ್ಕು ಸಾಕಾಯ್ತು ಸ್ನೇಹಿತರೆ.
ಇಲ್ಲಿ ಸತ್ತೋಗಿತ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ತಗೊಂಡೋಗಿದೆ.
ನಾನು ಏನೋ ಒಂದು ಪಾರ್ಸಲ್ ಬರೋದಿತ್ತು ನೋಡೋಣ ಅಂತ ಹೋದರೆ ಇವರು ಮಾವಿನ ಮಾವಿನಹಣ್ಣು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾವ್ರೆ.
ಯಾಕಂದ್ರೆ ಸಿಕ್ಕಲ್ಲ
ಸ್ನೇಹಿತರೆ, ಜಸ್ಟ್ ಮನೆಗೆ ಬಂದು ರೀಚ್ ಆದ್ವಿ. ಇವಾಗ ಲೈಟಾಗಿ ಏನಾದರೂ ಊಟ ಮಾಡಿಕೊಂಡು ಇನ್ನೂ ಸ್ವಲ್ಪ ಕೆಲಸ ಇದೆ. ನಮ್ಮ ಫ್ರೆಂಡಿಗೆ ಹೊಸ ಮೊಬೈಲ್ ತೊಗೋಬೇಕಂತೆ, ಅದಕ್ಕೆ ಹೋಗ್ತಾಯಿದ್ದೀವಿ. ಒಳ್ಳೆ ಮೊಬೈಲ್ ನೋಡಿ ಇವತ್ತು ಡೀಲ್ ಮಾಡೋದೆ. ಹೊಸ ಮೊಬೈಲ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರು ತುಂಬ ದಿನಗಳಿಂದ. ಅವ್ರೇನೋ ತೊಗೊಳೋದಾದ್ರು ಸುಮಾರು ನಾನು ಬಂದಾಗಲೇ ತೊಗೊಳೋದು. ಸೊ ಇವತ್ತು ಹೋಗ್ತಾಯಿದ್ದೀವಿ, ನೋಡ್ತೀನಿ. ಆದರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಇವಾಗ ಊಟ ಮಾಡಬೇಕು, ಊಟ ಆದಮೇಲೆ ಸಿಗ್ತೀನಿ. ನಮ್ಮ ಮನೆ ಸ್ವಲ್ಪ ಚಿಕ್ಕದು, ಸ್ವಲ್ಪ ಸುಧಾರಿಸ್ಕೊಳ್ಳಿ, ಓಕೆ ಸ್ನೇಹಿತರೆ. ಮನೆಗೆ ಬಂದು ಒಂದು ಫ್ಲಿಪ್ಕಾರ್ಟ್ನಲ್ಲಿ ಒಂದು ಆರ್ಡ್ರ್ ಇತ್ತು, ಇಸ್ಕೊಂಡು ಇವಾಗ ಡೈರೆಕ್ಟ್ ಸಂಗೀತ ಮೊಬೈಲ್ಸಿಗೆ ಹೋಗ್ತಾಯಿದ್ದೀವಿ ನಾವು ಮತ್ತು ನಮ್ಮ ಸ್ನೇಹಿತರು. ಅಯ್ಯೋಯ್ಯಪ್ಪ, ಹೇಳ್ರಿ ಹಿಂಗಾಗೋಯ್ತು. ನಮ್ಮ ಸ್ನೇಹಿತರು ಬಾಗಿಲಾಗ್ತವ್ರೆ ನೋಡಿ, ನಮ್ಮ ಸ್ನೇಹಿತರು.
ನೋಡಿದೆ ಎಡವಿದ್ರೆ ಬಾಗ್ಲು
ಇವಾಗ ನಮ್ಮ ಗಾಡಿನ ಬಂದು ಪಾರ್ಕ್ ಮಾಡಿ, ಇಲ್ಲಿ ರೋಡ್ ಪಕ್ಕದಲ್ಲೇ ಇರೋದು, ಸೊ ಫುಲ್ ಡಸ್ಟ್ ಆಗಿಬಿಡುತ್ತೆ. ಆ ದೃಷ್ಟಿಯಿಂದ ಫುಲ್ಲು ಬೆಳಗ್ಗೆ ಎಷ್ಟು ತೊಳೆದಿದ್ವಿ, ಕವರ್ ಹಾಕಿಟ್ಟಿದ್ದೀವಿ. ಯಾವ ಗಾಡಿ ಅಂತ ಗೆಸ್ ಮಾಡಿ, ನಾನು ಹೇಳ್ತೀನಿ, ಹೇಳೋದ್ರೊಳಗೆ ನೀವು ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಇವಾಗ ನಮ್ಮ ಜೂಪಿಟರ್ ಎತ್ಕೊಂಡು ಹೋಗೋಣ. ಏನಕ್ಕಂತಂದರೆ ಬೆಂಗಳೂರಿನಲ್ಲಿ ಪಾರ್ಕಿಂಗ್ ಸಮಸ್ಯೆ. ಕಾರ್ ತೊಗೊಂಡೋದ್ರೆ ನಮ್ಮ ಕೆಲಸ ಆಗಲ್ಲ, ನಮ್ಮ ಬೈಕ್ ತೊಗೊಂಡೋದ್ರೆ ಆರಾಮಾಗಿ ಎಲ್ಲಿ ಬೇಕೋ ಅಲ್ಲಿ ನಿಲ್ಲಿಸ್ಕೋಬೋದು. ಹಾಗಾಗಿ ಬೈಕ್ ತೊಗೊಂಡು ಹೋಗ್ತಾ ಇದೀವಿ. ಬನ್ನಿ, let's go.
ಮನೆ ಸಿಕ್ಕಿಲ್ಲ.
ಸ್ನೇಹಿತರೆ, ಬೈಕನ್ನು ಹತ್ಕೊಂಡು ಹೊರಟಿದ್ದೀವಿ. ನೋಡಿ ನಮ್ಮ ಆನೆಪಾಳ್ಯ ರೋಡು ಹೆಂಗಿದೆ ಅಂತ ಕಾಣಿಸ್ತಾ ಇದೆಯಾ?
ಹಲೋ
ಸಿಕ್ಕಾಪಟ್ಟೆ ವರ್ಸ್ಟು ಸ್ನೇಹಿತರೆ, ಮತ್ತು ಸಿಕ್ಕಾಪಟ್ಟೆ ಡಸ್ಟು. ರೋಡ್ ಕೆಲಸಗಳು ನಡೀತಾ ಇದೆ. ಈ ಕಡೆ ಎಲ್ಲ ಗಾಡಿ ಪಾರ್ಕ್ ಮಾಡಿದ್ದಾರೆ. ನೀವು ನೋಡ್ಬೋದು ಯಾವ ರೇಂಜಿಗೆ ಡಸ್ಟು ಕೂತಿದೆ ಅಂತ ನೋಡಿ.
ಆಮೇಲೆ ಸಿಗ್ತೀವಿ ಸ್ನೇಹಿತರೆ. ನಾವಿವಾಗ ಆಡುಗೋಡಿಯಲ್ಲ ಇದ್ದೀವಿ. ಆಡುಗೋಡಿಯಿಂದ ಡೈರೆಕ್ಟಾಗಿ ಕೋರಮಂಗಲ ಹೋಗಬೇಕು. ಕೋರಮಂಗಲದಲ್ಲಿದೆ ಸಂಗೀತ ಮೊಬೈಲ್ಸ್. ಇಲ್ಲೆಲ್ಲೋ ಹತ್ರದಲ್ಲಿ ಎಲ್ಲೂ ಇಲ್ಲ. ಸೊ ಬನ್ನಿ, let's go. ನೋಡಿ, ಹೆವಿ ಟ್ರಾಫಿಕ್ ಏತರ್ ನೋಡಿ ಹೆಂಗೆ ಮಾಡವ್ರ. ಇ ವಿ ಬೈಕ್ಗಳು ಸಿಕ್ಕಾಪಟ್ಟೆ ಬಂದಿದಾವಲ್ಲ ಬೆಂಗಳೂರಲ್ಲಿ. ಸಿಕ್ಕಾಪಟ್ಟೆ, ಅಯ್ಯಯ್ಯೋ ಸಿಕ್ಕಾಪಟ್ಟೆ ಗಾಳಿ ಇದೆ ಸ್ನೇಹಿತರೆ. ಓಹೋ, ಚಿಕ್ಕ ಹೆಲ್ಮೆಟ್ ಹಾಕೊಂಡಿದ್ದೀನಿ. ಇವ್ರು ಹೊಡೆಯೋ ಸ್ಪೀಡಿಗೆ ಎಗರೋಗ್ಬಿಡುತ್ತೆ ಹೆಲ್ಮೆಟು. ಸಿಕ್ಕಾಪಟ್ಟೆ ಸ್ಪೀಡ್ ಹೊಡಿತಾರೆ ನಮ್ಮ ಸ್ನೇಹಿತರು. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಅಲ್ವಾ ಅಂತ ಗೊತ್ತಿಲ್ಲ. ಸ್ನೇಹಿತರೆ, ನಾವಿವಾಗ ಕೋರಮಂಗಲದಲ್ಲಿದ್ದೀವಿ ನೋಡಿ. ಓ ನೆಕ್ಸಸ್.
ರೆಡ್ ಗಾಡಿ ನೋಡತ್ ನೋಡ್ರಿ ಅಲ್ಲಿ, ಅದು ಬಟ್ ವಿ ಎಕ್ಸ್ I ಅದು.
ಹ್ಞೂ ಹ್ಞೂ
ವೀಲ್ ನೋಡಕ್ಕೆ ಕಂಡು ಹಿಡ್ಬೇಕು ನೀವು ಯಾವ ಗಾಡಿ ಅಂತ. ವೀಲ್ಗಳು ನೋಡ್ಬಿಟ್ಟವ.
ಇಲ್ಲ ತಾನೇ ಸಂಗೀತ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಸಂಗೀತ ಮೊಬೈಲ್ಸ್ ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲ, ಒಂದು ನಿಮಿಷ. ಹಾಂ, ಇವಾಗ ನಾವು ಸಂಗೀತ ಮೊಬೈಲ್ಸ್ಗೆ ರೀಚ್ ಆಗಿದ್ದೀವಿ, ಕೋರಮಂಗಲ. ಬನ್ನಿ ಹೋಗೋಣ ಸ್ನೇಹಿತರೆ. ಸಂಗೀತ ಮೊಬೈಲ್ಸ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ, ಬನ್ನಿ, let's go.
ಅದು Redmi Note.
ಹಾಂ, Vivo fifty ಅಂದ್ಬಿಟ್ರೆ ಅದೇ ಅದು ರೀ.
Vivo V fifty E.
ಹ್ಞೂ ಹ್ಞೂ
Vivo V ಫಿಫ್ಟಿಗೆ ಎಷ್ಟಾಗುತ್ತೆ?
ವಿ ಫಿಫ್ಟಿ ನಿಮಗೆ thirty five thousand five hundred rupees ಆಗುತ್ತೆ. ಇದು ನಿಮಗೆ V fifty E twenty nine thousand five hundred. ಎಷ್ಟು ಜಿ ಬಿ ಬೇಕು? One twenty eight G B storage, two fifty six G B?
Two fifty six.
Two fifty six G B ನಿಮಗೆ ವಿ ಫಿಫ್ಟಿ ಇಯಲ್ಲಿ thirty one thousand five hundred rupees ಆಗುತ್ತೆ.
ಅದಕ್ಕಿಂತ ವಿವೋ ವಿ ಫಿಫ್ಟಿನೇ ತೊಗೋಬೋದು.
ಇಲ್ಲ, ವಿ ಫಿಫ್ಟಿಯಲ್ಲಿ ಟೂ ಫಿಫ್ಟಿ ಸಿಕ್ಸ್ ಬೇಕಂದರೆ ತರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಆಗುತ್ತೆ.
ಅದು ಜಾಸ್ತಿ ಐತೆ.
ಓ
ಹಾಂ,
ನಿಮ್ಗೆ ಐದು ಸಾವಿರ ರೂಪಾಯಿ, ಇಲ್ಲ ಸಾರಿ ಆರು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇದೆ ವಿ ಫಿಫ್ಟಿ ಮತ್ತು ವಿ ಫಿಫ್ಟಿ ಇಗೆ.
ಫೋರ್ಟಿ ಎ ಅಂತ ಹೇಳಿದ್ರಲ್ಲ ಅದೊಂದು, ಫಿಫ್ಟಿ ಅದೊಂದು.
ಓಕೆ,
ನಾವು ನಿನ್ನೆ ನೋಡಿದ್ದೆ ತಾನೆ ಫೋನು
ಹಾಂ ಇದೆ.
ವಿ ಫಿಫ್ಟಿ ಇ ಅದು ನಿಮಗೆ two fifty six G B ನೋಡ್ತೀರಾ ಅಂದರೆ ಬಸ್ ಸಿಗುತ್ತೆ, thirty one thousand five hundred rupees ಆಗುತ್ತೆ.
ಅಂಗಡಿ ಇರೋದು.
ಇದು ನಮಗೆ ಫೈನಾನ್ಸು ಯಾವ್ದು ಬೆಟರು?
ಫಿನಾನ್ಸ್ ಇದೆ ನಿಮಗೆ ಬಜಾಜ್ ತೊಗೊಳ್ಳಿ, ಬಜಾಜ್ ಇದೆ.
ನಮ್ಮದು ಕ್ರೆಡಿಟ್ ಕಾರ್ಡಲ್ಲಿ ಇ ಎಮ್ ಐ ಆಪ್ಷನ್ ಇದೆಯಾ?
ಕ್ರೆಡಿಟ್ ಕಾರ್ಡ್ ಇದೆಯಾ? ಯಾವ ಕಾರ್ಡ್ ಇದೆ?
ಅದು ಕ್ರೆಡಿಟ್ ಕಾರ್ಡಲ್ಲ, ಡೆಬಿಟ್ ಕಾರ್ಡಲ್ಲಿ ಯಾವುದು ಬಿಟ್ರೆ
ಯಾವ ಡೆಬಿಟ್ ಕಾರ್ಡು?
ಇದು ನಂದು ಯೂನಿಯನ್ ಬ್ಯಾಂಕ್ದು.
ಯೂನಿಯನ್ಗೆ ಇಲ್ಲ.
ಹಾಂ
ಎಚ್ ಡಿ ಎಫ್ ಸಿ ನಿಮಗೆ ಡೆಬಿಟ್ ಕಾರ್ಡಲ್ಲಿ ಇ ಎಮ್ ಐ ಬಂದು ಎಚ್ ಡಿ ಎಫ್ ಸಿ ಮತ್ತು I C I C Kotak, ಅದು ಪ್ರೀ ಅಪ್ರೂವಲ್ ಇದ್ದರೆ ಮಾತ್ರ ಟ್ರೈ ಮಾಡೋಕ್ಕಾಗತ್ತೆ, ಇಲ್ಲ ಅಂದರೆ ಆಗಲ್ಲ.
ಹ್ಞೂ ಹ್ಞೂ
ನೀವು ಡಾಕ್ಯುಮೆಂಟ್ಸ್ ಕೊಡಿ, Aadhaar card, PAN card, paper finance Bajaj ಇದೆ, ಮಾಡಿಕೊಡ್ತೀನಿ.
ಎಷ್ಟು ಇಂಟ್ರೆಸ್ಟ್ ಅದು Bajaj?
Interest ಎಲ್ಲ ಬರೋದಿಲ್ಲ ನಿಮಗೆ. Processing fee D B D card ಒಂದೊಂದು ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಬರುತ್ತೆ ಫಸ್ಟ್.
ಅಷ್ಟೇನಾ?
ಅಷ್ಟೇ ಅಷ್ಟೇ.
Two fifty six G B ಎಷ್ಟು ಜಿ ಬಿ ರ್ಯಾಮ್ ಅದು?
ಹಾಂ, eight G B RAM, eight G B RAM ಬರುತ್ತೆ.
Twelve G B RAM ಇಲ್ಲ ಅಲ್ಲ?
Twelve G B V fifty ಇಯಲ್ಲಿ ಬರೋದೇ ಇಲ್ಲ.
ಓಕೆ, ಇದೇ ಕೊಡಿ. ಕಲರು
ಎರಡು ಕಲ್ಲರು, ಒಂದು
ಇದೆಷ್ಟು ಹೇಳಿದ್ರು ನಿನ್ನೆ? ಟ್ವೆಂಟಿ ನೈನ್ ಹೇಳಿದ್ರು ತಾನೆ ಇದಕ್ಕೆ?
ಅದು ಒನ್ ಟ್ವೆಂಟಿ ಏಯ್ಟ್ ಜಿ ಬಿದು.
ಅದನ್ನೇ ನಾನು ನೋಡೋಗಿದ್ದು ನಿನ್ನೆ.
one twenty eight one twenty five two fifty six ತಗೊಳ್ಳಿ.
storage ಜಾಸ್ತಿ ಬೇಕಂದರೆ two fifty six G B ತೊಗೊಬಿಡಿ ಒನ್ ಟೈಮ್, ಯಾಕಂದರೆ ಇದಕ್ಕೆಲ್ಲ ಮೆಮೊರಿ ಕಾರ್ಡ್ ಹಾಕೋಕೆ ಆಗೋದಿಲ್ಲ ನಿಮಗೆ ಒನ್ ಟೈಮ್ ಲಾಂಗ್.
ಹಾಂ ಹಾಂ ಹೌದು ಹೌದು ಹೌದು.
ಇವರು ಫೋನ್ ಯೂಸ್ ಮಾಡಿದ್ರೆ ಹತ್ತು ಹನ್ನೊಂದು ವರ್ಷ ಯೂಸ್ ಮಾಡ್ತಾರೆ.
ಹಾಂ, ಆ ಥರ ಇದ್ದರೆ ಸ್ಟೋರೇಜ್ ಜಾಸ್ತಿ ಇದ್ರೇ ಒಳ್ಳೆಯದು.
ಹಾಂ, ಕಲರ್ ಯಾವ್ದು ಬೇಕೋ ಚಾಯ್ಸ್ ಮಾಡಿರಿ, ನೀವೇ ಚಾಯ್ಸ್ ಮಾಡಬೇಕು.
ಹ್ಞೂ ವೈಟೇ ತಗೊಳ್ರಿ ಅಂದ್ರಲ್ಲ.
ಅದು ಪರ್ಲ್ ವೈಟು, ಇದು ನಿಮಗೆ ಹಾಂ ತೊಗೊಳ್ಳಿ ಹೊಸ ಹೊಸ ಕಲರ್, ಆ ಥರ
ಹ್ಞೂ, ಇದು ಚೆನ್ನ
ಪರ್ಲ್ ವೈಟು ಇದು ಎರಡೇ ಇರೋದಾ?
ಸಿಲ್ವರ್ ಇದೆ. ಹಾಂ, ಸಫೈರ್ ಬ್ಲೂ ಎರಡೇ ಕಲರೇ, ಮ್ಯಾನುಫ್ಯಾಕ್ಚರಿಂಗ್ ಎರಡೇ ಕಲರ್.
ಎರಡೇ. ನಿಮ್ಗೆ ಯಾವ ಕಲರ್ ಬೇಕೋ ತೊಗೊಳ್ಳಿ. ಇದು ಸ್ವಲ್ಪ ರಫ್ ಬರುತ್ತೆ, ಇದು ನೈಸ್ ಇದೆ.
ಸ್ವಲ್ಪ ಗ್ಲಾಸೇ ಫಿನಿಶ್.
ಚೆನ್ನಾಗಿದೆ ಅಲ್ಲ?
ನಿಮ್ಗೆ ಯಾವ್ದು ಬೇಕೋ ತೊಗೊಳ್ಳಿ.
ಗ್ಲಾಸ್ ಅಂತೂ ಹಾಕೊಳ್ಳೇಬೇಕಲ್ಲ. ಇದೇ ತಗೊಂಬಿಡ ಈ ಥರದ್ದು. ಈ ಥರ
ಸ್ನೇಹಿತರೆ, ನಾವು ಚಾಯ್ಸ್ ಮಾಡಿರುವಂಥದ್ದು ನಮ್ಮ ಸ್ನೇಹಿತರಿಗೆ ವಿವೋ ವಿ ಫಿಫ್ಟಿ ಇ. ನೋಡಿ, ಕಾಣಿಸ್ತಾ ಇದೆಯಾ? ಕ್ಯಾಮ್ರಾಗೋಸ್ಕರ ಒಳ್ಳೆ ಮೊಬೈಲ್ ಮಾತ್ರ ಇದು.
ವೈಟು ಪ್ರೀಮಿಯಂ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಸ್ವಲ್ಪ ಗಲೀಜು
ಗೇಮಿಂಗ್ ಎಲ್ಲ ಅಷ್ಟು ಇದಿಲ್ಲ, ಬಟ್ ಕ್ಯಾಮ್ರಾ ವೈಸ್ ಚೆನ್ನಾಗಿದೆ.
ಕೇಸ್ ಹಾಕೊಂಡ್ರೆ ಏನಾಗಲ್ಲ ಅಂತ.
ಏನಾಗಲ್ಲ, ಇನ್ನೂ ಏನಾಗಲ್ಲ, ಇದು ಚೆನ್ನಾಗಿದೆ, ರಫ್ ಯೂಸ್ ಮಾಡ್ಬೋದು.
ಟ್ವೆಂಟಿ ನೈನ್ ತೌಸಂಡ್ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಹ್ಞೂ, ಯಾವುದು ಚಾಯ್ಸ್ ಮಾಡ್ತೀರಾ? ವೈಟಾ ಬ್ಲ್ಯಾಕಾ? ಅಲ್ಲ ಬ್ಲೂನಾ?
ಹ್ಞೂ ನೈಸ್ ಇದೆ ಅಲ್ಲ ಸ್ವಲ್ಪ ಇದು.
ಹ್ಞೂ, ನನಗಿದೇ ಬೆಟರ್ ಅನಿಸುತ್ತೆ.
ಹ್ಞೂ, ವೈಟೇ ಕೊಡಿ ಸರ್, ನಾನು ಚೇಂಜ್ ಮಾಡಲ್ಲ ಅದಕ್ಕೆ ಹೇಳಿದಷ್ಟೇ. ಇದು ಗಲೀಜು ಕಾಣ್ತದೆ ರೀ,
ಹ್ಞೂ
ಡಾಕ್ಯುಮೆಂಟ್ಸ್ ಕೊಡಿ ಸರ್,
ಗಲೀಜಾಗಲ್ಲ.
ಕವರ್ ಇರುತ್ತೆ, ಕವರ್ ಹಾಕ್ಕೊಂಡು ಕವರ್ ಹಾಕ್ಕೊಂಡು ಯೂಸ್ ಮಾಡೋದು ನಾವು.
ಲಾಗಿನ್ ಮಾಡಿ. ಕವರ್ ಬರುತ್ತೆ, ಬಾಕ್ಸಲ್ಲೇ ಇದೆ ಕವರೆಲ್ಲ, ಕಿಟ್ ಫುಲ್ ಕಿಟ್ ಬರುತ್ತೆ.
ಹ್ಞೂ,
ಸರ್ ಟೆಂಪರ್ ಗ್ಲಾಸ್ ಹಾಕ್ಕೊಡ್ತೀರಲ್ಲ?
ಇಲ್ಲ, ಟ್ಯಾಂಪರ್ ಗ್ಲಾಸ್ ನಾವು ಸೇಲ್ ಮಾಡೋದಿಲ್ಲ.
ಹಾಂ
ಕಂಪ್ನಿಯಿಂದ ಆಲ್ರೆಡಿ ಒಂದು ತ್ರೀ ಪೀಸ್ ಒಂದು ಸ್ಕ್ರೀನ್ ಗಾರ್ಡ್ ಆಡಿ ಪೇಸ್ಟ್ ಆಗಿರುತ್ತೆ, ಇದನ್ನು ಯೂಸ್ ಮಾಡ್ಬೋದು.
ಹಾಂ ಗೊತ್ತಿದೆ. ಹಾಂ ಹ್ಞೂ
ಇದು ತೆಗ್ಸಿ ಬೇಕಾದ್ರೆ ಆಮೇಲೆ ಗ್ಲಾಸ್ ಲೇಟರ್ನ ಹಾಕೊಳ್ಳಿ.
ಅಲ್ಲ, ನಿಮ್ಮ ಹತ್ರ ಸಿಗುತ್ತಾ?
ನಮ್ಮ ಹತ್ರ ಸಿಗಲ್ಲ, ನಾವು ಸೇಲ್ ಮಾಡೋದು.
ಓಕೆ. ನಮಗೆ ಏನು ಆಫರು ಸಿಗುತ್ತೆ ಅಂದರೆ ಆ್ಯಕ್ಸೆಸರೀಸಲ್ಲಿ ಏನು ಸಿಗ್ಬೋದು?
ಇನ್ ಕಿಟ್ ಬಾಕ್ಸ್ ನಿಮಗೆ ನೈಂಟಿ what flash charger ಬಾಕ್ಸ್ ಬಿಟ್ಟರೆ ನಮ್ಮ ಸಂಗೀತಗಳನ್ನ ಚೆಕ್ ಮಾಡೋಣ ಸರ್, ಮಾಡ್ಕೊಡ್ತೀವಿ.
ಅಲ್ಲ, ಇದರಲ್ಲಿ ಬಿಡಿ, ಎಕ್ಸ್ಟ್ರಾ ನೀವೇನು ಕೊಡ್ತೀರ?
ನಮ್ಮಲ್ಲಿ ನಾರ್ಮಲಿ ಕಾಂಪ್ಲಿಮೆಂಟ್ರಿ ಆಫರಲ್ಲಿ ಒನ್ ಇಯರ್ ಪ್ರೊಡಕ್ಷನ್ ಫ್ರೀ ಕೊಡ್ತಾ ಇದ್ದೀವಿ.
ಹಾಂ ಓಕೆ.
ಎಕ್ಸಾಂಪಲ್ ಒನ್ ಇಯರಲ್ಲಿ ಫೋನ್ ಕೆಳಗಡೆ ಬೀಳ್ತು, ಹೊಡೆದೋಯ್ತು, ಏನೇ ಡ್ಯಾಮೇಜಸ್ ಆದರೂ up to seventy percent claim ಮಾಡ್ಬೋದು.
ಹಾಂ ಓಕೆ
ಎಕ್ಸಾಂಪಲ್ ನೀರಲ್ಲಿ ಬಿದ್ದು ಡೆಡ್ ಆಗಿರಲಿ ಫೋನು, ಡ್ಯಾಮೇಜ್ ಆಗಿರೋ ಪೀಸ್ ಆಗಿರಲಿ, ತೊಗೊಬಂದು ಕೊಡಿ, ಸೆವೆಂಟಿ ಪರ್ಸೆಂಟ್ ಕ್ಲೈಮ್ ಆಗುತ್ತೆ ಒನ್ ಇಯರ್ವರೆಗೂ.
ಓಕೆ. ಹ್ಞೂ
ಅದ್ರ ಜೊತೆಗೆ ಇವತ್ತು ಫೋನ್ ತೊಗೊಂಡು ಹೋಗ್ತೀರಾ, ನೆಕ್ಸ್ಟ್ ಒನ್ ಮಂತಲ್ಲಿ ಬ್ರ್ಯಾಂಡ್ ವಿವೋ ಬ್ರ್ಯಾಂಡ್ ಏನೋ ಪ್ರೈಸ್ ಕಮ್ಮಿ ಕಮ್ಮಿ ಮಾಡಿದ್ರೆ ಆ ಡಿಫ್ರೆನ್ಸ್ ಅಮೌಂಟ್ ನಾವು ರಿಟರ್ನ್ ಕೊಡ್ತೀವಿ. ಅದ್ರ ಜೊತೆಗೆ ಒಂದು ಕ್ಯಾಶ್ ಬ್ಯಾಕ್ ಕೂಪನ್ ಬರುತ್ತೆ, ಜನ್ರೇಟ್ ಮಾಡ್ತೀವಿ. ಅದ್ರಲ್ಲಿ ಏನು ಅಮೌಂಟ್ ಬರುತ್ತೆ ಅದಕ್ಕೆ ನೀವು ಇನ್ಸ್ಟೆಂಟಾಗಿ ಏನಾದ್ರು ಆಕ್ಸೆಸ್ ಬೈ ಮಾಡೋದು, ವಾಚು, ಬ್ಲೂಟೂತ್ ಏನು ಬೇಕು ತೊಗೊಳ್ಳಿ.
ಓಕೆ.
ಫಸ್ಟ್ ಫಿನಾನ್ಸ್ ಮಾಡೋಣ, ಆಮೇಲೆ ನಿಮ್ಗೆ ಅದು ಮಾಡ್ಕೊಡ್ತೀವಿ.
ಹಾಂ ಆಯ್ತು ಆಯ್ತು. ವೈಟ್ ಅಲ್ಲ, ಟೂ ಫಿಫ್ಟಿ ಸಿಕ್ಸ್.
ಹಾಂ ಕೊಡ್ತೀನಿ, ಅದೇ ಕೊಡ್ತೀನಿ
ಓಕೆ ಸ್ನೇಹಿತರೆ, ಫೈನಲ್ ಮಾಡಿಬಿಟ್ಟಿದ್ದೀವಿ. Vivo V fifty E
sir. ಇದು Bangalore ಅಡ್ರೆಸ್ಸು ಹೆಂಗಿದೆ
ನೋಡಿ, ಬಣ್ಣನ
Bangalore ರೆಂಟಲ್ ಅಗ್ರಿಮೆಂಟ್ ಇದೆ.
ಇಲ್ಲ ಸರ್?
ಒಳ್ಳೊಳ್ಳೆ ಮೊಬೈಲ್ಸ್ಗಳಿದೆ, ನೋಡಿದ್ರೆ ತಗೊಂಬಿಡೋಣ ಅನಿಸುತ್ತೆ.
ಫೋನಲ್ಲಿ ನೋಡ್ತೀನಿ. ಬ್ರೆಜಾ ಕಾರ್ ತಗೊಂಡೆ, ಲೋನ್ ತಗೊಂಡಿಲ್ಲ, ಕಂಪ್ಲೀಟ್ ಮಾಡಿ
ನಾನು ಚಾಯ್ಸ್ ಮಾಡಿದ್ದು ಇದಾಗಿತ್ತು, ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ. ಇದು ವಿವಿ ಇದು ವಿವೋ ವಿ ಫಿಫ್ಟಿ.
ನೈಟ್ ಇವತ್ತು ಕೆಲಸ ಇತ್ತು ಸರ್, ಮುಗಿಸ್ಕೊಂಡ್ಬಂದು ಊಟ ಮಾಡಿಲ್ಲ ಇನ್ನೂ ನಾವು.
ನಾವು ತಗೊತಾ ಇರೋದು ವಿವೋ ವಿ ಫಿಫ್ಟಿ ಇ.
ಮತ್ತು ನಾವು ನಾವು ದೇವಸ್ಥಾನ ಬರುತ್ತೆ, ಮತ್ತೆ ದೇವಸ್ಥಾನಕ್ಕೆ ಹೋದ್ರೆ ಮತ್ತೆ ತಿರ್ಗಾ ನೈಟ್ ಅದೇ ಕತೆ ಆಗುತ್ತೆ.
ಇದಕ್ಕೆ ಜಾಸ್ತಿ ಇದೆ, ಮೂವತ್ತೇಳು ಸಾವಿರ ಏನೋ ಇದೆ ಇದಕ್ಕೆ.
ಅದಕ್ಕೆ ಹೋಗಿಲ್ಲ ನಾನು ದಿನ ದಿನ ಇದೇ ಆಗ್ಬಿಡ್ತದೆ.
ಚೆನ್ನಾಗಿದೆ ಇದು. ಜೊತೆಗೆ ಜಿಜ್ ಲೆನ್ಸ್ ಸಖತ್ತಾಗಿದೆ ಇದು.
ಒಂದು ಸರಿ ಬನ್ನಿ.
ನೋಡ್ರಿ, ಸಖತ್ತಾಗಿದೆ ಇದು, ನನ್ನ ಫೇವ್ರೇಟ್ ಇದು.
ನಿಮಗೆ ಫೋರ್ಟಿ ಫೈವ್ ಇಯರ್ಸು, ಯೂಟ್ಯೂಬರ್ ಅವರು, ಎಲ್ಲ ಕೆಲಸನೂ ಮಾಡ್ತಾರೆ, ಕುವೈತ್ನು ಮಾಡ್ತಾರೆ, ಯೂಟ್ಯೂಬ್ ಕೆಲಸನೇ ಮಾಡ್ತಾರೆ.
ಇದು ನೋಡಿ ಸ್ನೇಹಿತರೆ, M I fifteen ಸಖತ್ತಾಗಿದೆ ಮಾತ್ರ ಮೊಬೈಲ್,
Guruprasad Bhat one seventy eight ಅಂತಿದೆ ನೋಡಿ, ಒಳ್ಳೆ ಯೂಟ್ಯೂಬರು.
ಚಿಕ್ಕದಾಗಿದೆ, ಚೊಕ್ಕದಾಗಿದೆ.
ಡಾಕ್ಯುಮೆಂಟ್ಸು ಕೆಳಗೆ ಕೊಟ್ಟಿದ್ದಿತ್ತು, ನೋಡೋಣ ಯಾರ್ಯಾರು ಕಳಿಸಿದ್ದೀನಿ ಅಂತ.
ಸ್ವಲ್ಪ ಕೆಲಸ ಇದೆ, ನಾವು ಫೈನಾನ್ಸಿಂದ ತೊಗೊತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ಪ್ರೊಸೀಜರ್ ಎಲ್ಲ ಇದೆ, ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ಸಿಗ್ತೀವಿ.
ಇನ್ನೂ ತೋರಿಸಲ್ಲ ಇವತ್ತು ಬಂದರು
ಫೈನಲಿ ನಮ್ಮ ಫೋನ್ ಕೈ ಸಿಕ್ಕಾಗಿದೆ ನೋಡಿ, ಕೊಡ್ತಾ ಇದ್ದಾರೆ sir. Thank you sir, thank you so much. ಹೋಗೋಣ?
ಸಂಗೀತ ಇವರು ನೋಡ್ರಿ,
ಒಳ್ಳೆ ಆಫರ್ ಕೊಟ್ಟರು. ನಮ್ಮದು ಪವರ್ ಬ್ಯಾಂಕು.
ಕೊಡ್ತೀನಿ ಸರ್, ಅಲ್ಲೇ ಅದೆಲ್ಲ ಹಾಕಿ.
ಇದರಲ್ಲೆಲ್ಲ ಹಾಕಿದ್ದಾರೆ ಪಾಪ.
Thank you sir, ಬರ್ತೀವಿ. Thank you.
Thank you.
ಹೋಗೋಣ, ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಫೈನಲಿ ನಾವು ಸಂಗೀತ ಮೊಬೈಲ್ಸಿಂದ ಹೊರಟಿದ್ದೀವಿ. ಕೈಯೆಲ್ಲ ಇದೆ ನೋಡಿ. ಮನೆಗೆ ಹೋಗ್ಬಿಟ್ಟು ನೋಡೋಣ, ತುಂಬ ಹೊತ್ತಾಯ್ತು ಬಂದು. ಓಕೆ, ಸಿಗ್ತೀವಿ ಆಮೇಲೆ.
ಕಡೆ ಮಾತಾಡ್ತಾರೆ ಇವಳಿಗೇನು ಅಹಂಕಾರ ಇವಳಿಗೆ?
ನೋಡಿ ಸ್ನೇಹಿತರೆ, ಕೋರಮಂಗಲ ನೆಕ್ಸಸ್ ಮಾಲ್.
ಸ್ನೇಹಿತರೆ, ನಾವಿವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋಸನ್ನು ಮಾಡಿದ ತಕ್ಷಣ ನಮಗೆ ನೋಟಿಫಿಕೇಷನ್ ಮುಖಾಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಸಿಗೋಣ, ಬಾಯ್.